AKASHVANI ಕಾರ್ಯಕ್ರಮ ಆರೋಗ್ಯ ಸಂಚಿಕೆ.
ಆತ್ಮೀಯ ಕೇಳುಗರೆ ನಮಸ್ಕಾರ. ಇಂದಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ವೆರಿಕೋಸ್ ವೆಯಿನ್ಸ್ ಹಾಗೂ ಹೃದಯದ ಬ್ಲಾಕ್ಗಳಿಗೆ ಆಯುರ್ವೇದದ ಚಿಕಿತ್ಸೆ ಈ ಕುರಿತು ಆಯುರ್ವೇದ ತಜ್ಞರಾದ ಡಾ ವಿ ಅಶೋಕಕುಮಾರ್ ಅವರೊಂದಿಗೆ ಸಂದರ್ಶನ ಕೇಳುತ್ತೀರಿ. ಸಂದರ್ಶಕರು ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ ನಮಸ್ಕಾರ. ಆರೋಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಆರೋಗ್ಯವೇ ಭಾಗ್ಯ ಅಂತ ನಾವು ಹೇಳ್ತೀವಿ. ಇವತ್ತು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ತೊಂದರೆಗಳು ನಮ್ಮನ್ನು ಕಾಡ್ತಾ ಇವೆ. ಜೀವನ ಶೈಲಿ ರೋಗಗಳಿಂದ ನಾವು ಬಳಲ್ತಾ ಇದ್ದೀವಿ. ನಮ್ದು ಸಾಮಾನ್ಯ ವಯಸ್ಸಿನ ಒಂದು ಸರಾಸರಿ ವಯಸ್ಸು ಹೆಚ್ಚಾಗಿದ್ರು ಕೂಡ ಬದುಕು ದುಸ್ತರವಾಗಿದೆ. ಅದರೊಳಗ ಹೃದಯದ ತೊಂದರೆ ಇರ್ಬೋದು, ವೆರಿಕೋಸ್ ವೇನ್ಸ್ ಇರ್ಬೋದು, ಆಮೇಲೆ ಬಿ ಪಿ ಶುಗರ್ ಅಂತ ಅಂತೂ ಜೀವನ ಶೈಲಿ ತೊಂದರೆಗಳು ನಮ್ಮನ್ನ ಬಾಧಿಸ್ತಾ ಇವೆ. ಹೀಗಾಗಿ ಇವತ್ತು ವೈದ್ಯ ಲೋಕ ಒಂದು ಉದ್ಯಮವಾಗಿ ಬೆಳೆದು ನಾವು ಈ ನಿರೋಗಿ ಆಗೋದು ಹೇಗೆ, ಒಂದು ಉತ್ತಮವಾದ ಜೀವನ ಶೈಲಿಯಿಂದ ನಾವು ಹೇಗೆ ಜೀವನವನ್ನ ಮಾಡಬೇಕು, ಒಂದು ನಿಸರ್ಗದಲ್ಲಿರುವಂತಹ ಗಿಡಮೂಲಿಕೆಗಳು ನಮಗೊಂದು ಉತ್ತಮ ಆರೋಗ್ಯವನ್ನ ನೀಡ್ಲಿಕ್ಕೆ ಸಾಧ್ಯ. ಆಯುರ್ವೇದ ಅನ್ನೋದೇನಿದೆ ಅಲ್ಲ, ಬಹಳ ಒಂದು ಪುರಾತನವಾದಂತಹ ಒಂದು ಪ್ರಾಚೀನವಾದಂತಹ ಒಂದು ವೈದ್ಯ ಪದ್ಧತಿ. ನಮ್ಮ ಈ ಒಂದು ಸನಾತನ ಒಂದು ಪದ್ಧತಿಯನ್ನ ನಾವು ಯಾಕೆ ಮರ್ತ್ಬಿಟ್ಟೇವಿ? ಇವತ್ತು ಪ್ರತಿಯೊಂದಕ್ಕೂ ಕೂಡ ಆಪರೇಷನ್ ಅಂತ ಹೋದ್ರೆ ಸಾಕಷ್ಟು ತೊಂದರೆಗಳನ್ನ ಮುಂದೆ ಎದುರಿಸಬೇಕಾ. ಆ ನಿಟ್ಟಿನೊಳಗ ಒಬ್ಬ ಆಯುರ್ವೇದ ಹಿರಿಯ ತಜ್ಞರು ನಮ್ಮ ಜೊತೆಗಿದ್ದಾರೆ, ಡಾಕ್ಟರ್ ಅಶೋಕ್ ಅವರು. ಡಾಕ್ಟರ್ ಅಶೋಕ್ ಅವರು ಬೆಂಗಳೂರಿನಲ್ಲಿ ನಿಸರ್ಗ ಆಯುರ್ವೇದಿಕ್ ಕೇಂದ್ರವನ್ನ ಮಾಡಿದ್ದಾರೆ. ಬಹಳ ಮೂವತ್ತೈದು ಮೂವತ್ತಾರು ವರ್ಷಗಳ ಒಂದು ಸತತ ಪ್ರಯತ್ನದಿಂದ ಇವತ್ತು ಉತ್ತಮವಾದ ಹೃದಯವನ್ನ ಕಾಪಾಡಿಕೊಳ್ಳುವ ನಿಟ್ಟಿನೊಳಗ ಅವರು ಒಂದು ದಿವ್ಯ ಔಷಧಿಯನ್ನ ಕಂಡುಹಿಡಿದಾರೆ. ಹೀಗಾಗಿ ಎಷ್ಟೋ ಒಂದು ಹೃದಯದಲ್ಲಿ ಒಂದು ಬ್ಲಾಕೇಜ್ಗಳಿದ್ರು ಕೂಡ ಅವುಗಳಿಗೆ ಪರಿಹಾರ ಈ ಒಂದು ಔಷಧ ಅಂತ ಹೇಳಿ ಅವರು. ಆತ್ಮೀಯ ಕೇಳುಗರೆ, ಧಾರವಾಡ ಆಕಾಶವಾಣಿಯ ಪರವಾಗಿ ಡಾಕ್ಟರ್ ಅಶೋಕ್ ಅವರನ್ನ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತಾ ಇದ್ದಾರೆ. ನಮಸ್ಕಾರ ಡಾಕ್ಟರ್ ಅಶೋಕ್ ಅವರೇ, ಸ್ವಾಗತ ಸುಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಪ್ರಪ್ರಥಮವಾಗಿ ನಮ್ಮ ಆರೋಗ್ಯದ ಬಗ್ಗೆ ಇರುವಂತಹ ಕಲ್ಪನೆಗಳು.
ಇವತ್ತಿನ ಪೀಳಿಗೆಗಳಿಗೆ, ಈ ಪೀಳಿಗೆಗಳಲ್ಲಿ ಏನಾಗಿದೆ ಅಂದ್ರೆ ಸನಾತನ ಧರ್ಮ ಮರ್ತೋಗಿದೆ. ನಾವು ಮಾಡುವಂತಹ ಒಂದು ಪದ್ಧತಿಗಳೆಲ್ಲ ಹಾಳಾಗಿದೆ. ಈ ಪದ್ಧತಿನ ನಾವು ಅನುಭವಿಸಿದ್ರೆ, ಪುನಃ ಮರುಕಳಿಸಿದ್ರೆ ದೇಹದಲ್ಲಿ ಯಾವುದೇ ತೊಂದರೆ ನಿವಾರಣೆ ಮಾಡಬಹುದು. ಆದರೆ ಮಾಡುವ ಒಂದು ಅಭಿಪ್ರಾಯ ಮನುಷ್ಯರು ಬಿಟ್ಟು ಹೋಗಿದ್ದಾರೆ. ದಿನನಿತ್ಯ ಕೆಲಸ ಮಾಡೋದು, ದಿನನಿತ್ಯದ ಆಹಾರ ಪದ್ಧತಿ ಸೇವನೆ ಮಾಡೋದು, ದಿನನಿತ್ಯದ ಅದು ಇದು ಜಿಂಕ್ ಫುಡ್ ಅಂತೀವಿ, ಏನ್ ಹೇಳ್ತೀವಿ ಅದನ್ನ ಸೇವನೆ ಮಾಡ್ತಾರೋ ಈ ಟೀನೇಜ್ ಮಕ್ಕಳಿಗೆ, ನಾನು ಹೇಳೋದು ಇಪ್ಪತ್ತರಿಂದ ನಲವತ್ತು ವರ್ಷ ಐವತ್ತು ವರ್ಷದವ್ರಿಗೆ ಈ ಬೇಕಾದನ್ನು ತಿಂತಾ ಇದ್ರೆ ಅರಸ್ಕೊಳಕ್ ಶಕ್ತಿ ಬರುತ್ತೆ. ನಲವತ್ತೈವತ್ತು ವರ್ಷಕ್ಕೆ ಮೇಲ್ಪಟ್ರೆ ಪ್ರತಿಯೊಂದು ಪ್ರಚನಗಳು ಎಲ್ಲ ತೊಂದರೆ ಆಗುತ್ತೆ. ಯಾವಾಗ ಯಾವಾಗ ಏನ್ ತೊಂದರೆ ಆಗುತ್ತೆ, ಆಗಾಗ ಹೃದಯ ಭಾಗ ಜಾಸ್ತಿ ಬ್ಲಾಕೇಜ್ ಆಗುತ್ತೆ. ಈ ಯಾವಾಗ ಹೃದಯ ಭಾಗ ಬ್ಲಾಕೇಜ್ ಆಗುತ್ತೆ, ಉಸಿರಾಟ ತೊಂದರೆ ಆಗುತ್ತೆ. ಈ ಉಸಿರಾಟ ಸರಿಯಾಗಬೇಕಾದ್ರೆ ನಿಮ್ಮ ದಿನನಿತ್ಯದ ಪ್ರಾಕ್ಟೀಸ್ ಇರಬೇಕು. ಏನು ಪ್ರಾಕ್ಟೀಸ್ ಅಂದ್ರೆ ಜಿಮ್ಗೆ ಹೋಗೋದಲ್ಲ, ಪಾರ್ಕ್ ಅಲ್ಲಿ ಅರ್ಧ ಗಂಟೆ ವಾಕ್ ಮಾಡಿ ಮತ್ತೆ ಅರ್ಧ ಗಂಟೆ ನೀವು ಯೋಗ ಮಾಡಿದ್ರೆ ಯಾವ್ದು ಶರೀರದಲ್ಲಿ ತೊಂದರೆನೇ ಬರೋದಿಲ್ಲ. ಇದನ್ನ ಇತ್ತೀಚೆಗೆ ಇಡೀ ಪ್ರಪಂಚ ನಮ್ಮ ದೇಶವನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದೆ. ಯೋಗ ಇಂದ ನಮ್ಗೆ ಏನೆಲ್ಲ ಅನುಕೂಲ ಆಗ್ತಾ ಇದೆ, ಏನಾಗ್ತಾ ಇದೆ, ಯೋಗ ಇಂದ ಕ್ಯಾನ್ಸರ್ ಕ್ಯೂರ್ ಆಗಿದೆ, ಏನು ಬೇಕಾದ್ರೂ ಕ್ಯೂರ್ ಆಗಿದೆ. ಆದರೆ ನಾವು ಸಾವಿರಾರು ವರ್ಷಗಳ ಇತಿಹಾಸ ನಮ್ಮಲ್ಲಿದೆ. ನಮ್ಮ ಪೂರ್ವಿಕರು ಹಿರಿಯರು ಮಾಡಿದಂತಹ ಅನುಭವಗಳು, ಅದರಿಂದ ಇದು ಸಂಪೂರ್ಣ ಗುಣ ಆಗಿದೆ. ಈಗ ಜಂಕ್ ಫುಡ್ ನಾವು ಅಮೆರಿಕನ್ಸ್ ಇಂದ, ಯುರೋಪಿನಿಂದ, ಬೇರೆ ಬೇರೆ ದೇಶಗಳಿಂದ ಏನೇನೆಲ್ಲ ಬರ್ತಾ ಇದೆಯೋ ಎಲ್ಲವೂ ಕೆಮಿಕಲ್ ಓರಿಯೆಂಟೆಡ್. ಈ ಕೆಮಿಕಲ್ಲೇ ನಮ್ಗೆ ಪರಿಣಾಮ. ಉದಾಹರಣೆ, ನಿಮ್ಮ ಮನೆಯಲ್ಲಿ ಮಾಡ್ತಾ ಇರೋ ಒಂದು ಅಡಿಗೆ ಎಣ್ಣೆ, ಆ ಎಣ್ಣೆನೇ ದುಷ್ಪರಿಣಾಮ. ಯಾಕೆಂದ್ರೆ ನೀವು ತರೋದು ಒಳ್ಳೊಳ್ಳೆ ಮಹಾಲಿಂದ ತರ್ತೀರಾ, ಅದಕ್ಕೆ ಅಷ್ಟು ರೇಟ್ ಇದೆ ಇಷ್ಟು ರೇಟ್ ಇದೆ ಅಂದ್ರೆ ಅದನ್ನ ನೀವು ಉಪಯೋಗ ಮಾಡಿದ್ರೆ ಅದು ಕ್ರೂಡ್ ಆಯಿಲ್ ಅಂತ ನಾವ್ ಹೇಳೋದು. ಕ್ರೂಡ್ ಆಯಿಲ್ ಅಲ್ಲಿ ಎಲ್ಲವೂ ಮಿಕ್ಸ್ ಆಗುತ್ತೆ. ನಿಮ್ಮ ತಲೆಗೆ ಬಳಸುವಂತ ಕೊಬ್ಬರಿ ಎಣ್ಣೆ, ಗಾಣದಲ್ಲಿ ಇರುವಂತ ಕೊಬ್ಬರಿ ಎಣ್ಣೆ ಬೇರೆ, ನೀವು ಮೊಹಾಲಿಂದ ತರುವಂತ ಕೊಬ್ಬರಿ ಎಣ್ಣೆನೇ ಬೇರೆ. ಈ ಗಾಣದಲ್ಲಿ ಮಾಡಿದಂತ ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಬೀಜ, ಪ್ರತಿಯೊಂದು ಇದನ್ನ ಮಾಡೋದ್ರಿಂದ ಭಾರಿ ಅನುಕೂಲ ಆಗುತ್ತೆ. ಈಗ ಇವತ್ತಿನ ಪೀಳಿಗೆ ಎಲ್ಲಾರು ಇವಾಗ ಗಾಣದಲ್ಲಿ, ಬೆಂಗಳೂರು ಸಿಟಿನಲ್ಲಿ, ದೇಶ ಉದ್ದಕ್ಕೂ ಅದನ್ನ ಗಾಣದಲ್ಲಿ ಈಗ ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಸ್ವಲ್ಪ ದುಬಾರಿ, ಹಾಗಾಗಿ ಅದನ್ನು ಯೋಚನೆ ಮಾಡ್ತಿದ್ದಾರೆ ಜನ. ಹಾಗಾಗಿ ಅದು ಇದು ಮಾಡಬೇಕು. ಇದನ್ನ ಗಾಣದ ಎಣ್ಣೆಗಳನ್ನು ಉಪಯೋಗ ಮಾಡಿದ್ರೆ ಅರ್ಧಕ್ಕೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಪಚನ ಕ್ರಿಯೆ ಕ್ಲಿಯರ್ ಆದಾಗ ಮಾತ್ರ ಅದು ಸರಿ ಹೋಗುತ್ತೆ, ಇಲ್ಲದೆ ಇದ್ರೆ ಅದು ತೊಂದರೆ ಆಗುತ್ತೆ.
ಡಾಕ್ಟರ್ ವಿ ಅಶೋಕ್ ಕುಮಾರ್ ಅವರೇ, ತಾವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಪ್ರಶಸ್ತಿಗಳನ್ನ ಪಡೆದಂತವರು. ಒಂದು ಹಾರ್ಟ್ ಮತ್ತು ವೆರಿಕೋಸ್ ವೇನ್ಸ್ ಸ್ಪೆಷಾಲಿಟಿ ಸೆಂಟರ್ ಅನ್ನು ತಾವು ನಡೆಸ್ತಾ ಇದ್ದೀರಿ. ಸಾಕಷ್ಟು ಜನ ಇವತ್ತು ಹೃದಯ ರೋಗದಿಂದ ಬಳಲುತ್ತಾ ಇದ್ದವರು ತಮ್ಮ ಹತ್ರ ಬಂದ ಈ ಔಷಧವನ್ನು ತೆಗೆದುಕೊಂಡು ಪರಿಹಾರವನ್ನು ಪಡಿತಾ ಇದ್ದಾರೆ. ಒಂದು ಚಮತ್ಕಾರ ತಮ್ಮ ಒಂದು ಆಯುರ್ವೇದ ಔಷಧದಲ್ಲಿ ಅಡಗಿದೆ. ಇದನ್ನ ಸಾಕಷ್ಟು ಜನ ಸಿದ್ಧ ಮಾಡಿ ಹೇಳ್ತಾ ಇದ್ದಾರೆ. ನಿಮಗೆ ಅಭಿನಂದನೆಗಳು ಸಲ್ಲಿಸ್ತಾ, ಏನು ಈ ಒಂದು ಈ ಹಾರ್ಟ್ ಮತ್ತು ವೆರಿಕೋಸ್ ವೇನ್ಸ್ the speciality ಒಂದು ಸೆಂಟರ್ ತೆಗೆದಿರಲ್ಲ, ಅದರದ ಒಂದು ಜನಕ ಆಗಿ ಹೇಗೆ ಇದು ತಮ್ಮ ಒಂದು ಹೋರಾಟ, ಈ ಒಂದು ಜನರಲ್ಲಿ ಒಂದು ವಿಶ್ವಾಸ ಮೂಡಿಸುವಂತಹದ್ದು ಮತ್ತೆ ಗಿಡಮೂಲಿಕೆಗಳನ್ನ ತೆಗೆದುಕೊಂಡು ಬರುವಂತಹದ್ದು, ಒಂದು ದಿವ್ಯ ಔಷಧವನ್ನು ತಯಾರು ಮಾಡುವಂತಹ ಒಂದು ಆ ಕಥೆ ಇದೆಯಲ್ಲ, ಆ ರೋಚಕವಾದ ಕಥೆಯನ್ನ ನಮ್ಮ ಕೇಳುಗರಿಗೆ ಬಿಡಿಸಿ ಹೇಳ್ತೀರಾ?
ನಾವು ಇತರ ಪದ್ಧತಿಯವರಿಗೆ ಇದು ಮಾಡಿದಾಗ ಇತರ ಪದ್ಧತಿಯವರನ್ನ ನಾವು ಇದು ಇದು ಪದ್ಧತಿನೇ ಜಾಸ್ತಿ ಅಂತ ಹೇಳ್ತಾರೆ. ಆ ಪದ್ಧತಿಯಲ್ಲಿ ಏನಾಗಿದೆ ಅಂದ್ರೆ ಕೆಮಿಕಲ್ ಓರಿಯೆಂಟೆಡ್ ಅಂತ ನಾವು ಹೇಳ್ತೀವಿ. ಯಾವುದು ಕೆಮಿಕಲ್ ಓರಿಯೆಂಟೆಡ್, ಯಾವುದೇ ಗುಳಿಗೆಗಳಾಗ್ಬೋದು, ಏನೇ ಆಗ್ಬೋದು, ಇದು ಫಲಿತಾಂಶ ಇಲ್ಲ. ಆಲೋಪತಿನಲ್ಲಿ ಕೊಡುವಂತ ಎಲ್ಲಾ ಔಷಧಿಗಳು ಗುಣಕಾರಿ ಅಲ್ಲ. ಆದರೆ ಅದು ಬರೀ ಎಮರ್ಜೆನ್ಸಿಗೆ ಬೇಕಾದಂತ ಔಷಧಿ. ಅದು ಶಾಶ್ವತ ಪರಿಹಾರ ಬೇಕಾದ್ರೆ ನಮ್ಮ ಆಯುರ್ವೇದದಲ್ಲಿ ಮಾತ್ರ ಲಭ್ಯ. ಅದು ಈ ಆಯುರ್ವೇದ ಕ್ರಮನಿತ್ಯ ಮಾಡಿದ್ರೆ ಸಂಪೂರ್ಣ ಗುಣ ಆಗುತ್ತೆ. ಈಗ ವೆರಿಕೋಸ್ ವೈನ್ ಅಂತ, ವೆರಿಕೋಸ್ ವೈನ್ ತಲೆಯಿಂದ ಕಾಲವರೆಗೂ ಬ್ಲಾಕೇಜ್ ಆದಾಗ ಆ ಬ್ಲಾಕೇಜ್ ಕರಗುವಂತ ಔಷಧಿ, ದಿವ್ಯ ಔಷಧಿ ಇದೊಂದೇ ಇರೋದು ಪ್ರಪಂಚದಲ್ಲಿ. ಆಮೇಲೆ ತಲೆಯಿಂದ ಕುತ್ತಿಗೆವರೆಗೂ ಆಗುವ ಬ್ಲಾಕೇಜ್, ಅದು ಬ್ಲಾಕೇಜ್ ಅದು ಕರ್ಗೋಗುತ್ತೆ. ಹೃದಯ ತೊಂದರೆ ಅದು ಕರ್ಗೋಗುತ್ತೆ. ಹೀಗಾಗಿ ಯಾವುದೇ ತರ ತೊಂದರೆಯನ್ನು ಭಯ ಪಡುವಂತ ಅವಶ್ಯಕತೆನೇ ಇಲ್ಲ.
ಬೈಪಾಸ್ ಆಗ್ಲೇಬೇಕು ಅಂತ ಏನಿಲ್ಲ, ಮಾಡ್ಲೇಬೇಡಿ. ನಾನು ಹೇಳೋದೇನು ಅಂದ್ರೆ ಬೈಪಾಸ್ ಮಾಡಬೇಡಿ, ಎಂಜೋಪ್ಲಾಸ್ ಮಾಡಬೇಡಿ, ಎಂಜೋಗ್ರಾಮ್ ಮಾಡಬೇಡಿ. ನಮ್ಮ ಔಷಧಿ ಕೊಡಿದ್ರೆ ಸಂಪೂರ್ಣ ಗುಣ ಆಗ್ತದೆ. ಇದರಲ್ಲಿ ಯಾವುದು ಸೈಡ್ ಎಫೆಕ್ಟ್ ಇಲ್ಲ. ಇದು ಎಲ್ಲವೂ ನೂರ ಎಂಟು ಗಿಡಮೂಲಿಕೆಗಳಿಂದ ಮಾಡಿರುವಂತಹ ಔಷಧಿ. ಇಡೀ ಪ್ರಪಂಚ ಸುತ್ತಾಡಿ ಬಂದು ನಾನು ಮಾಡಿರುವಂತಹ ಈ ಸಂಶೋಧನೆ. ಈ ಸಂಶೋಧನೆ ಇವ ಪ್ರಪಂಚದಲ್ಲಿ ಯಾರು ಇವತ್ತವರೆಗೂ ಮಾಡಿಲ್ಲ. ಹಾಗಾಗಿ ಈ ಬರುವ ಜನನು ಕುಡಿದ್ರೆ ತೊಂದರೆ ಇಲ್ಲದೆ ಇದ್ದವರು ಕುಡಿಬಹುದು, ತೊಂದರೆ ಇದ್ದವರು ಕುಡಿಬಹುದು. ಕುಡಿದ್ರೆ ಅವ್ರಿಗೆ ಹೃದಯ ತೊಂದರೆ ಬರೋದೇ ಇಲ್ಲ. ಆಮೇಲೆ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ.
ಡಾಕ್ಟರ್ ವಿ ಅಶೋಕ್ ಕುಮಾರ್ ಅವರೇ, ಈ ಒಂದು ಗಿಡಮೂಲಿಕೆ ತಯಾರು ಮಾಡಬೇಕಿದ್ರೆ ಸಾಕಷ್ಟು ಸವಾಲುಗಳನ್ನು ತಾವು ಎದುರಿಸಿದ್ರಿ. ನೀವು ಹೇಗೆ ಈ ಒಂದು ಪ್ರಯತ್ನವನ್ನು ಆರಂಭ ಮಾಡಿದ್ರಿ? ಅಲ್ಲಿಂದ ಇಲ್ಲಿವರೆಗೆ ನಿಮ್ಮ ಒಂದು ಕಥೆ, ಈ ಒಂದು ಯಶಸ್ವಿಯಾದ ಈ ಒಂದು ದಿವ್ಯೋತ್ಸವವನ್ನು ಕಂಡುಹಿಡಿಬೇಕಾದ್ರೆ ನೀವು ಸಾಕಷ್ಟು ಅಡವೆ ಎಲ್ಲ ಓಡಾಡಿದಿರಿ. ಆರಂಭಿಕವಾಗಿ ಈ ಒಂದು ಔಷಧ ಕಂಡುಹಿಡಬೇಕು ಅಂತ ನಿಮಗೆ ಸ್ಫೂರ್ತಿ ಬಂದದ್ದಾದ್ರೆ ಹೇಗೆ? ಯಾವ ವಯಸ್ಸಿನಲ್ಲಿ ನೀವು ಈ ಒಂದು ಪ್ರಯತ್ನಕ್ಕೆ ಆರಂಭ ಮಾಡಿದ್ರಿ?
ಹಾಗೆ ನನ್ನ ಮಗ ಹುಟ್ಟದ, ನನ್ನ ಮಗನಿಗೆ ಕಿವುಡತನ. ಆ ಕಿವುಡತನನ ನಾನು ಅಮೆರಿಕ ಕರ್ಕೊಂಡು ಹೋದೆ ಕಿವುಡತನ ನಿವಾರಣೆ ಮಾಡ್ಲಿಕ್ಕೆ. ಅಲ್ಲಿದ್ದಂತಹ ಡಾಕ್ಟರ್ಗಳು ಮೂರು ತಿಂಗಳು ನನ್ನ ಇದು ಮಾಡಿ ಐವತ್ತೈದು ಲಕ್ಷ ರೂಪಾಯಿ ಖರ್ಚಾದ ನಂತರ ಅದಕ್ಕೆ ಇವರು you fool, your go back to your country ಅಂತ ಹೇಳಿದ್ರು. ಆದ್ರೆ ನಾನು ಇಷ್ಟೆಲ್ಲ ಕಲ್ತು ಎಲ್ಲ ಮಾಡಿದ್ರು ಈ go back to our country ಅಂದ್ರಲ್ಲ ಯಾಕೆ ಅಂತ ಕ್ವಶನ್ ಮಾಡಿದಾಗ ಅವರಲ್ಲಿ ಔಷಧಿಗಳು ಇಲ್ಲ. ಯಾವಾಗ ಔಷಧಿಗಳು ಇಲ್ವೋ ನಾನು ಅದನ್ನು ವಾಪಸ್ ಬಂದು ಇಲ್ಲಿ ನಮ್ಮದೇ ಆದಂತಹ ಕನ್ಯಾಕುಮಾರಿನ ಹಿಮಾಲಯದವರೆಗೂ ಓಡಾಡಿ ಅದ್ದಾಡಿ ಭಿಕ್ಷೆ ಕೇಳಿ ಪುರೋಹಿತರನ್ನ, ದೇವರ ಪೂಜಾರಿಗಳನ್ನ, ಮತ್ತೆ ಅಕ್ಕಬುಕ್ಕ ಜನಗಳನ್ನ, ಇತರ ಜಾತಿಯವರು ಎಲ್ಲಾರು ಹತ್ರ ಓಡಾಡಿ ನನಗೆ ಮಗನಿಗೆ ತೊಂದರೆ ಇದೆ, ಅದೇನ್ ಮಾಡಬೇಕು ಅಂತ ಕೇಳಿದೆ. ಎಲ್ಲರೂ ಸೇರಿ ಒಂದೊಂದು ಗಿಡಮೂಲಿಕೆಗಳ ಔಷಧಿ ಕೊಟ್ಟು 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 ಇವತ್ತು ನನ್ನ ಮಗ ನಮ್ ಜೊತೆ ನನ್ ಜೊತೆ ಓಡಾಡ್ತಾ ಇದ್ದ, ನನ್ ಜೊತೆ ಮಾತುಕತೆ ಆಡ್ತಾ ಇದ್ದ. ಒಂದು ಈಗ ನಲವತ್ತು ವರ್ಷದ ಕೆಳಗಡೆಗೆ ನಮ್ಮ ಅಣ್ಣ ಒಬ್ರು ಸತ್ತೋದ್ರು ಕಾರ್ಡಿಯಕ್ ಮ್ಯಾಸಿವ್ ಅಟ್ಯಾಕ್ ಅಲ್ಲಿ. ಯಾವಾಗ ನಮ್ಮ ಅಣ್ಣ ಸತ್ರು, ಇಷ್ಟೆಲ್ಲ ನಾನು ಗಿಡಮೂಲಿಕೆ ಪ್ರಯೋಗ ಮಾಡಿ ಮಗನಿಗೆ ಇದಾಗಿದೆ, ನನ್ನ ಅಣ್ಣ ಯಾಕೆ ಸತ್ರು ಅಂತ ಅಲ್ಲಿಂದ ಸಂಶೋಧನೆ ಮಾಡಿ ಅದ್ರದ್ದು ಬೇಕಾದಂತ ಔಷಧಿಗಳನ್ನ ತಂದು ಪ್ರಪಂಚದಲ್ಲಿ ಅಮೆರಿಕಾದಲ್ಲಿ ಏನ್ ಮಾಡ್ತಿದ್ದಾರೆ, ಇತರ ಕಂಟ್ರಿಗಳಲ್ಲಿ ಏನ್ ಮಾಡ್ತಿದ್ದಾರೆ, ಚೈನಾದಲ್ಲಿ ಏನ್ ಮಾಡ್ತಿದ್ದಾರೆ, ಪಾಕಿಸ್ತಾನದಲ್ಲಿ ಏನ್ ಮಾಡ್ತಾರೆ, ಯಾವ ರೀತಿ ಕೊಡ್ತಿದ್ದಾರೆ ಅದೆಲ್ಲ ನೋಡಿ ತಂದು ನಮ್ಮಲ್ಲೇ ಆದ ಗಿಡಮೂಲಿಕೆ ಔಷಧಿ ಮಾಡಿ ಮಾಡ್ತಿರೋದು ಇದೊಂದೇ ಔಷಧಿ ಪ್ರಪಂಚದಲ್ಲಿ. ಇವತ್ತು ಪ್ರಪಂಚಕ್ಕೆ ನಾನು ಸವಾಲಾಗಿ ಕೂತಿದ್ದೀನಿ, ಯಾವುದು ಸೈಡ್ ಎಫೆಕ್ಟ್ ಇಲ್ದಿರ ಸಂಪೂರ್ಣವಾಗಿ ಗುಣ ಆಗ್ತದೆ.
ಈಗ ವೈದ್ಯಕೀಯ ಪ್ರಪಂಚ ತುಂಬಾ ದೊಡ್ಡದು. ಒಂದು ಹೃದಯದ ರೋಗವನ್ನು ಕಂಡುಹಿಡಿಯಲಿಕ್ಕೆ, ಹೃದಯದ ಯಾವ ರೀತಿ ಕೆಲಸ ಮಾಡ್ತಾ ಅಂತ ವಿಚಾರ ಮಾಡ್ಲಿಕ್ಕೆ ಸಾಕಷ್ಟು ಸಂಶೋಧನೆಗಳಾಗಿದೆ, ಆಮೇಲೆ ಸಾಕಷ್ಟು ಪ್ರಯತ್ನಗಳಾಗಿದೆ, ಮತ್ತೆ ಅದಕ್ಕೆ ತಕ್ಕಂತ ಪರಿಹಾರ ಈಗ ಅಲೋಪತಿ ಇದರಲ್ಲಿ ಕೂಡ ಇದೆ. ಅಂದ್ರೆ ಅವರು ಹೃದಯದ ಒಂದು ಬ್ಲಾಕ್ ಗಳನ್ನ ಕ್ಲಿಯರ್ ಮಾಡುವಂತದ್ದು, ಹೃದಯದ ತೊಂದರೆ ಆದಾಗ ನಮ್ಮ ಹತ್ರ ಬಂದ್ರೆ ಖಂಡಿತವಾಗಿ ಹೃದಯದ ಬೇನೆಯನ್ನು ಗುಣಪಡಿಸಿ ಆ ಒಂದು ಜೀವನ ಒಂದು ಮುಂದೆ ಹೋಗುವಂತ ಅವಕಾಶ ಇದೆ. ಮೊದಲು ಹೃದಯಾಘಾತ ಆದ್ರೆ ಮುಗಿದು ಹೋಗಿತ್ತು, ಕತೆ ಮುಗಿದು ಹೋಗಿತ್ತು. ಈಗ ಒಂದು ವೈದ್ಯಕೀಯ ಪದ್ಧತಿ ಬೆಳವಣಿಗೆ ಆದ ಸಂದರ್ಭದೊಳಗ ಸಾಕಷ್ಟು ಅವರು ಸಂಶೋಧನೆಗಳ ಮೂಲಕ ಇವತ್ತು ಸಾಕಷ್ಟು ಹೃದಯಗಳಿಗೆ ಒಂದು ದಾರಿ ಎರಿತಾ ಇದ್ದಾರೆ ಮತ್ತು ಒಂದು ಆರೋಗ್ಯವನ್ನು ನೀಡ್ತಾ ಇದ್ದಾರೆ. ತಾವು ಈ ತಮ್ಮ ಒಂದು ದಿವ್ಯೌಷಧ, ತಮ್ಮ ಒಂದು ನೈಸರ್ಗಿಕ ಒಂದು ಗಿಡಮೂಲಿಕೆಗಳನ್ನು ತಯಾರು ಮಾಡಿದಂತಹ ಔಷಧಿಗಳಿಂದ ಕೂಡ ನೀವು ಪರ್ಯಾಯವಾಗಿ ಪರ್ಯಾಯ ಶಕ್ತಿಯಾಗಿ ನಿಂತಿದ್ದೀರಾ. ಯಾವುದೇ ಆಪರೇಷನ್ ಅವಶ್ಯಕತೆ ಇಲ್ಲ. ಯಾವುದು ಬ್ಲಾಕ್ಗಳ ಹೃದಯದಲ್ಲೇ ಆಗಿರುವಂತಹ ಕೊಲೆಸ್ಟ್ರಾಲ್ ಅದು ಕರಗಲಿಕ್ಕೆ ಔಷಧ ಸಾಕು, ನಾನ್ ಮಾಡುವಂತ ಔಷಧಿ ಸಾಕು ಅಂತ ಹೇಳ್ತಾ ಇದ್ದೀರಾ. ತಾವು ಕಂಡಂತೆ ನಮ್ಮ ಹೃದಯ ಹೇಗೆ ಕೆಲಸ ಮಾಡ್ತದೆ, ಹೃದಯ ಕೆಲಸ ಮಾಡ್ಲಿಕ್ಕೆ ಆಗುವಂತ ತೊಂದರೆಗಳು ಏನು, ಆ ತೊಂದರೆಗಳನ್ನ ನಾವು ಹೇಗೆ ಆಹ್ವಾನಿಸ್ತೀವಿ, ಈ ಬಗ್ಗೆ ಒಂದಿಷ್ಟು ಬೆಳಕು ಚೆಲ್ಬೋದಾ?
ಇದರಲ್ಲಿ ಏನಾಗುತ್ತೆ ಅಂದ್ರೆ, ಇದರಲ್ಲಿ ಉದಾಹರಣೆ ಅಂದ್ರೆ ಹಳ್ಳಿ ಜೀವನದಲ್ಲಿ ಹಳ್ಳಿನಲ್ಲಿ ಕೆಲಸ ಮಾಡೋರ್ಗೆ ಹೃದಯ ತೊಂದರೆ ಬಹಳ ಕಡಿಮೆ. ಸಿಟಿಗಳಲ್ಲಿ ಕೆಲಸ ಮಾಡೋರ್ಗೆ ತೊಂದರೆ ಜಾಸ್ತಿ. ಯಾಕಂದ್ರೆ ಆರಾಮಾಗಿರೋ ಲೈಫ್ ನ ಹುಡುಕ್ತಾರೆ. ಅದು ಬಹಳ ಇದು. ರೈತ ರೈತನಾಗಿರೋದು ಏನ್ ಮಾಡ್ತಾನೆ ಅಂದ್ರೆ, ರೈತ ಕೆಲಸ ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತಾರೆ, ಮತ್ತೆ ಕೆಲಸ ಮಾಡಿ ಬರ್ತಾರೆ, ಅವ್ರಿಗೆ ಹೃದಯ ತೊಂದರೆ ಕರಗೋಗುತ್ತೆ. ಅದೇ ನಮ್ಮ I T B T ನಲ್ಲಿ ಇರುವವರು ಕೂತು ಮಾಡಿದಾಗ, ಚೇರ್ಗಳಲ್ಲಿ ಕೂತಾಗ ಗಂಟೆಗಟ್ಟಲೆ ಕೂತು ಮಾತಾಡ್ತಾರೆ, ಅವರಿಗೆ ತೊಂದರೆ ಜಾಸ್ತಿ ಆಗ್ತಾ ಇದೆ. ಅವರಿಗೆ ಲೈಫೇ ಕಡಿಮೆ ಅಂತ ಪ್ರತಿಯೊಬ್ಬರು ಎಲ್ಲ ವೈದ್ಯಕೀಯ ಕ್ಷೇತ್ರದಲ್ಲಿ ಬಂದಿದೆ ಇವಾಗ. ಅದಕ್ಕೆ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಅಂತ ಹೇಳ್ತಾ ಇದೀವಿ. ಆಮೇಲೆ ರಾತ್ರಿ ಬಿಟ್ಟು ಕೆಲಸ ಮಾಡಿ ಹಗಲಲ್ಲಿ ಇದು ಮಾಡೋದು, ಅದು ಕೂಡ ತೊಂದರೆ ಜಾಸ್ತಿ. ಹಣಕ್ಕಾಗಿ ಇವರು ರಾತ್ರಿ ಹೊತ್ತು ಮಾಡ್ತಿದ್ದಾರೆ. ಆ ದೇಶ ಉದ್ಧಾರ ಮಾಡೋದಲ್ಲ, ನಮ್ಮ ದೇಶದಲ್ಲಿ ನಮ್ಮ ಮನೆ ನಾವು ಚೆನ್ನಾಗಿದ್ರೆ ಒಳ್ಳೇದು. ಹಣ ಜಾಸ್ತಿ ಬಂದಷ್ಟು ನಿಮ್ಗೆ ತೊಂದರೆ ಜಾಸ್ತಿ ಆಗುತ್ತೆ. ಎಷ್ಟು ಬೇಕೋ ಅಷ್ಟು ಸಂಪಾದನೆ ಮಾಡಿ ಅಷ್ಟಕ್ಕೆ ನೀವು ಸೀಮಿತ ಆದ್ರೆ ನಿಮ್ಮ ಆರೋಗ್ಯ ಕೊನೆ ತನಕ ಚೆನ್ನಾಗಿ.
ಡಾಕ್ಟರ್ ವಿ ಅಶೋಕ್ ಕುಮಾರ್ ಅವರೇ, ಬಹಳ ವಿಸ್ತೃತವಾಗಿ ಅಂದ್ರೆ ಸರಳವಾದ ಜೀವನ, ಗಾಂಧೀಜಿಯಂತೆ ನೋಡ್ರಿ, ಸರಳವಾದ ಜೀವನ ಇರಬೇಕು, ಉನ್ನತವಾದ ವಿಚಾರಗಳಿರ್ಬೇಕು, ಅದು ಖಂಡಿತವಾಗಿ ಕೂಡ ಉತ್ತಮ ಆರೋಗ್ಯವನ್ನು ನೀಡಲಿಕ್ಕೆ ಸಾಧ್ಯ. ಎಂ ವಿಶ್ವೇಶ್ವರಯ್ಯನವರು ಅಂತ ಶಿಸ್ತಿನ ಜೀವನದಿಂದ ನೂರು ವರ್ಷಕ್ಕಿಂತ ಹೆಚ್ಚು ಬದುಕಿದ್ರು. ಸಿದ್ಧಗಂಗಾ ಶ್ರೀಗಳು ನೂರ ಎಂಟು ವರ್ಷಗಳ ಕಾಲ, ಅಂದ್ರೆ ಅಬ್ದುಲ್ ಕಲಾಂ ಅವರು, ಅಂದ್ರೆ ಉತ್ತಮವಾದ ಆರೋಗ್ಯ ಬೇಕು ಅಂದ್ರೆ ಸರಳವಾದ ಜೀವನ ತಾವು ಹೇಳ್ತೀರಿ.
ಅಬ್ದುಲ್ ಕಲಾಂ ಅವರು.
ಅದೇನಾಗಿದೆ ಇವತ್ತು ಐಸಾರಾಮಿ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಮನರಂಜನೆ ಹಣಿಕೆ ಆಗ್ತಾ ಇದೆ. ಇವತ್ತು ಜನರಿಗೆ ನಾನು ಆ ಒಂದು ಈ ಕುಡಿತದ ಅಭ್ಯಾಸವನ್ನು ಮಾಡ್ಕೊಂಡಿರ್ತಾರೆ, ಒಂದು ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಆ ತಂಬಾಕಿನ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಇದನ್ನ ಯಾವಾಗ್ಲೂ ಯಥೇಚ್ಛವಾಗಿ ತೆಗೆದುಕೊಂಡು ಈ ಇದರಿಂದ ಆಗುವಂತ ದುಷ್ಪರಿಣಾಮಗಳು ಏನು, ನರಗಳಲ್ಲಿ ರಕ್ತ ಸಂಚಾರ ತೀವ್ರವಾಗಿ ಆಗುವಂತ ತೊಂದರೆಗಳೇನಿದೆ ಅಲ್ಲ, ಈ ಉದ್ದೀಪನ ಒಂದು ಸೇವನೆಯಿಂದ ಆಗುವಂತ ತೊಂದರೆಗಳು ಹೇಗೆ ನಮ್ಮ ಹೃದಯಕ್ಕೂ ತೊಂದರೆ ಮಾಡ್ತಾವೆ, ನಮ್ಮ ಇಡೀ ದೇಹಕ್ಕೂ ತೊಂದರೆ ಮಾಡ್ತಾವೆ, ವೆರಿಕೋಸ್ ವೇನ್ ಅಂತ ಸಮಸ್ಯೆ ಕೂಡ ಹುಟ್ಟಾಕ್ತಾವೆ. ಅದಕ್ಕೂ ಕೂಡ ತಾವು ಈ ಔಷಧಿನ ಸಜೆಸ್ಟ್ ಮಾಡ್ತೀರಿ. ಹೇಗೆ ಈ ನಮ್ಮ ಒಂದು ಚಟಗಳಿಗೆ ದಾಸರಾಗಿ ನಮ್ಮ ಆರೋಗ್ಯವನ್ನು ಕಳ್ಕೊಳ್ತಾ ಇದ್ದೀವಿ, ವಿಶೇಷವಾಗಿ ಹೃದಯದ ಒಂದು ಸವಾಲನ್ನ, ಹೃದಯದ ತೊಂದರೆಯನ್ನ ಆಹ್ವಾನಿಸ್ತಾ ಇದ್ದೀವಿ. ಈ ಕುರಿತಂತೆ ತಮ್ಮ ಒಂದು ಅನುಭವದ ಮಾತುಗಳು.
ಈ ಚಟಗಳಲ್ಲಿ ಈಗ ಮಧ್ಯ ವಯಸ್ಸಿನ ಚಟಗಳು ನಲವ ಇಪ್ಪತ್ತರಿಂದ ಐವತ್ತು ಅರವತ್ತು ವರ್ಷದವರೆಗೆ ಚಟಗಳು ಏನ ಉಂಟು, ಆ ಚಟಗಳನ್ನ ಯಾರು ಬಿಡ್ತಾ ಇಲ್ಲ, ದಿನ ದಿನ ಜಾಸ್ತಿ ಮಾಡ್ತಾ ಹೋಗ್ತಿದ್ದಾರೆ. ತೊಂದರೆ ಆಗೋದು ನಲವತ್ತು ಐವತ್ತು ಅರವತ್ತು ವರ್ಷಗಳ ನಂತರ ಬಹಳ ತೊಂದರೆ ಆಗುತ್ತೆ. ಆಗ ಏನ್ ಮಾಡಬೇಕು ಅಂದ್ರೆ ವಾಕಿಂಗ್ is is important. ನಾನು ಹೇಳೋ ಪ್ರಕಾರ ವಾಕಿಂಗ್ ಕಂಪಲ್ಸರಿ ಮಾಡಿದ್ರೆ ಒಂದು ಅರ್ಧ ತಾಸಿಗಿಂತ ಒಂದು ತಾಸು ಒಳಗಡೆ ನೀವು ವಾಕ್ ಮಾಡಿದ್ರೆ ಬೆಳಗಿನ ಜಾವ ಎದ್ದು ಅದು ವಾಕಿಂಗ್, ಅದರಲ್ಲಿ ಅರ್ಧ ರೋಗ ಹೊರಟೋಗುತ್ತೆ. ಆದ್ರೆ ತಂಬಾಕು ಸೇವನೆ, ಸಿಗರೇಟ್ ಸೇವನೆ, ಮತ್ತೊಂದು ಮತ್ತೊಂದು ಮಗದೊಂದು ಹೆಂಡ ಸರಾಯಿ ಏನೇ ಇದ್ರು ಎಲ್ಲ ಲಿಮಿಟ್ ದಲ್ಲಿ ಇದ್ರೆ ಭಾರಿ ಒಳ್ಳೇದು. ಲಿಮಿಟ್ ತಪ್ಪಿದ್ರೆ ಅದು ವಿಷ. ಹಾಗಾಗಿ ನಾನು ಹೇಳೋದೇನಂದ್ರೆ ಏನೇ ಇದ್ರು ಅಭ್ಯಾಸಗಳು ಅದನ್ನ ಕಮ್ಮಿ ಮಾಡ್ತಾ ಬನ್ನಿ. ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಸಾಧ್ಯತೆ. ನಿಮ್ಮ ಮಕ್ಕಳನ್ನ ನೋಟಿಸ್ ಮಾಡಿ, ನಿಮ್ಮ ಹೆಂಡತಿದ್ರೆ ನೋಡಿ ಮಾಡಿ, ಮತ್ತೊಬ್ಬರಿಗೆ ಇದು ಮಾಡಿ. ಯಾಕಂದ್ರೆ ನಾವು ಕಾಲು ಆದ ಮೇಲೆ ಹೆಂಡತಿ ಮಕ್ಕಳು ಏನ್ ಏನ್ ಮಾಡ್ಬೇಕಾಗುತ್ತೆ? ಒಳ್ಳೆ ವಿದ್ಯಾಭ್ಯಾಸ ಕೊಡಿ. I T B ಟಿನ ಕಮ್ಮಿ ಮಾಡಿದಷ್ಟು ನೀವು ಬೇರೆ ಈ ತರ ಕೆಲ್ಸಗಳನ್ನ ಮಾಡೋದು ಒಳ್ಳೇದು. I T B T ನಲ್ಲಿ ಏನಾಗುತ್ತೆ ಅಂದ್ರೆ, ನೀವು ಹಣಕ್ಕಾಗಿ ಜನ ಹೋಗ್ತಾ ಇದ್ದಾರೆ. ಹೆಣ್ಮಗು ಒಂದು ಇಪ್ಪತ್ತೈದು ವರ್ಷ ಆಗಿದ ತಕ್ಷಣ ಕೆಲ್ಸಕ್ಕೆ ಹೋಗ್ತಾಳೆ. ಅವಳು ಹೋಗಿದ ತಕ್ಷಣ ಅವಳಿಗೆ ಮದುವೆ ಮುಂಜೆ ಎಲ್ಲ ಆಮೇಲೆ ನೋಡಿ ತೊಂದರೆ ಆಗುತ್ತೆ. ಟೈಮ್ ಟು ಟೈಮ್ ನಮ್ಮ ಹಿರಿಯರು ಏನ್ ಹೇಳಿದ್ರು ಸಂಪ್ರದಾಯ, ಆ ಸಂಪ್ರದಾಯ ಮಾಡಿದ್ರೆ ಭಾರಿ ಒಳ್ಳೇದು.
ಸರಳವಾದ ಜೀವನವನ್ನ ನಡೆಸಬೇಕು. ಆಮೇಲೆ ದೇವರು ಹೇಳ್ಕೊಟ್ಟಂತ ವಿಧಾನದ ಪ್ರಕಾರ ನಾವು ಜೀವನ ಮಾಡಬೇಕು. ಅಂದ್ರೆ ಆದಷ್ಟು ಬೇಗ ಮಲಗಬೇಕು, ಬೇಗ ಏಳ್ಬೇಕು, ಆಮೇಲೆ ಒಂದೇ ಕಡೆ ಕೂತ್ ಕೆಲಸ ಮಾಡೋದನ್ನ ಕಡಿಮೆ ಮಾಡಬೇಕು. ಆದಷ್ಟು ವ್ಯಾಯಾಮ, ದೇಹಕ್ಕೆ ವ್ಯಾಯಾಮ ಆಗುವಂತಹ ಕೆಲಸ, ದೈಹಿಕವಾಗಿ ನಾವು ಶ್ರಮ ಪಡುವಂತ ಕೆಲಸಗಳನ್ನ ಮಾಡ್ತಾ ಇದ್ದಂಗೆ ನಾವು ಊಟ ಮಾಡಿದ್ದು ಎಲ್ಲ ಒಂದು ಸಮ ಪ್ರಮಾಣದಲ್ಲಿ ದೇಹಕ್ಕೆ ಹರಿದು ಹೋಗಿ ಉತ್ತಮ ಆರೋಗ್ಯ ನಮ್ದಾಗ್ತದೆ ಅಂತ ತಾವು ಹೇಳ್ತಾ ಇದ್ದೀರಿ. ಅದು ಆ ತರ ಇದ್ರೆ ಪರಿಪೂರ್ಣ ಆರೋಗ್ಯ ಖಂಡಿತ. ಅದು ಉತ್ತಮವಾದ ರೆಸ್ಟ್ ಬೇಕು, ಉತ್ತಮವಾದ ಎಕ್ಸರ್ಸೈಸ್ ಬೇಕು, ಉತ್ತಮವಾದ ಆಹಾರ ಬೇಕು, ಹಾಗೇನೆ ಉತ್ತಮವಾದ ಆಲೋಚನೆಗಳು ತಮ್ಮ ಹತ್ರ ಇರಬೇಕು ಅಂತ ತಾವು ಜನಗಳಿಗೆ ಮಾತುಗಳನ್ನು ಹೇಳ್ತಾ ಇದ್ದೀರಿ. ಡಾಕ್ಟರ್ ವಿ ಅಶೋಕ್ ಕುಮಾರ್, ತಾವು ನಿಜವಾಗಿ ತಮಗೆ ಅಭಿನಂದನೆ. ಯಾಕಂದ್ರೆ ತಾವು ಸುಮಾರು ಮೂವತ್ ಮೂವತ್ತೈದು ವರ್ಷಗಳ ಕಾಲ ಅಡವೆಯೆಲ್ಲ ಸುತ್ತಾಡಿ ಒಂದು ಗಿಡಮೂಲಿಕೆಗಳನ್ನ ಸಾಕಷ್ಟು ಜನರನ್ನ ತಜ್ಞರನ್ನ ಭೇಟಿಯಾಗಿ ಒಂದು ಹೃದಯಕ್ಕೆ ಬೇಕಾದಂತಹ ಒಂದು ಔಷಧಿ ನೀವು ಕಂಡುಹಿಡಿದಿರಿ. ಮತ್ತೆ ಇವತ್ತು ಜನಜನಿತರಾಗಿ ಸಾಕಷ್ಟು ಜನರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಿಮಗದೊಂದು ಉತ್ತಮ ಒಂದು ಆದಾಯ. ಆದ್ರೆ ಅದರ ಹಿಂದೆ ಸಾಕಷ್ಟು ಶ್ರಮ, ತಮ್ಮ ಆರೋಗ್ಯವನ್ನು ಕೂಡ ತಾವು ಕಳ್ಕೊಂಡಿದ್ದೀರಿ. ಹಾವಿನ ಕಡತೆಯಿಂದ ಕೂಡ ತಾವು ಪಾರಾಗಿ, ಆದ್ರೂ ದೇಹಕ್ಕೆ ಊನವನ್ನು ಅನುಭವಿಸಿದ್ರು ಕೂಡ ತಮ್ಮ ಪ್ರಯತ್ನದಿಂದ ಹಿಂದೆ ಸರಿ ಹೇಗೆ ಅವುಗಳನ್ನು ನೀವು ಎದುರಿಸಿರಿ? ನಿಮ್ಮ ಸವಾಲುಗಳ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ ಸರ್.
ಪ್ರತಿ ವರ್ಷ ಎಲ್ಲ ಕಾಡಿಗೆ ಹೋದಾಗ ಎಲ್ಲ ಗಿಡಮೂಲಿಕೆಗಳನ್ನ ಔಷಧಿ ತಗೊಂಡ್ಬರ್ತಾ ಇದೆ. ನಾನು ಯಾವುದೇ ಯಾವ್ದು ಯಾವುದೇ ಅಂಗಡಿಗಳಲ್ಲಿ ಔಷಧಿ ತರ್ತಾ ಇರ್ಲಿಲ್ಲ. ನನ್ನದೇ ಆದಂತ ಗಿಡಮೂಲಿಕೆಗಳನ್ನ ತೆಗೆದು ಹುಡುಕಿ ತಂದು ಅದನ್ನ ಮಾಡ್ತಾ ಇದ್ದಿದ್ದು. ಅದಕ್ಕೆ ಟೈಮ್ ಆಗ್ತಾ ಇತ್ತು. ಕಾಡಿಗೆ ಹೋಗಿ ಹೋಗ್ಲೇಬೇಕಾಗಿತ್ತು. ಕಾಡಿಂದ ತಂದು ಮಾಡಿದ್ರು. ಕೆಲವು ಟೈಮ್ ನನಗೆ ಹಾವುಗಳು ಕಚ್ಚಿರೋದಿದೆ, ಈಗಲೂ ತೊಂದರೆ ಆಗಿದೆ. ಅದ್ರ ಬಗ್ಗೆ ಲೆಕ್ಕಿಸದೆ ಇದು ಇನ್ನೂ ಮುಂದೆ ಮಾಡ್ತಾ ಇದ್ದೀನಿ. ಇದನ್ನ ಜನಸೇವೆ ಕೊಡಬೇಕು. ನಾನಿರೋ ತನಕ ನಾನು ನನ್ನಾದ ಮೇಲೆ ನನ್ನ ಮಗ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಈ ಗಿಡಮೂಲಿಕೆ ಇನ್ನ ಶಾಶ್ವತ ಉಳಿಬೇಕು, ನಮ್ಮ ಆಯುರ್ವೇದ ಉಳಿಬೇಕು, ನಮ್ಮ ಜನ ಆರೋಗ್ಯವಾಗಿರ್ಬೇಕು.
ಈಗ ನಿಮಗೆ ಈ ಒಂದು ಹೃದಯದ ತೊಂದರೆ, ನಿಮ್ದ ನಿಮ್ಮ ಅಣ್ಣ ಒಬ್ರು ತೀರ್ಕೊಂಡ ನಂತರ ಹೃದಯದ ತೊಂದರೆ ಈ ತರ ಎದರಿಂದ ಬರುತ್ತೆ, ಅದಕ್ಕೆ ಪರಿಹಾರ ಏನಿದೆ ಅಲ್ಲ, ಆ ಬಂದಿರುವಂತಹ ಕೊಲೆಸ್ಟ್ರಾಲ್ ಬ್ಲಾಕ್ ಗಳನ್ನು ಕರಗಿಸ್ಲಿಕ್ಕೆ ಗಿಡಮೂಲಿಕೆಗಳಲ್ಲಿ ಪರಿಹಾರ ಇದೆ ಅಂತ ಹೇಳಿ ನಿಮ್ಗೆ ಅನಿಸುತ್ತೆ ಯಾವಾಗ? ಮತ್ತೆ ಅದ್ ಹೇಗೆ ಒಂದು ತಪಸ್ಸಿನಂತೆ ನೀವು ಆ ಗಿಡಮೂಲಿಕೆಗಳನ್ನು ಸಂಗ್ರಹ ಮಾಡ್ಲಿಕ್ಕೆ ಶುರು ಮಾಡಿದ್ರಿ?
ತುಂಬಾ ಇದೆ. ಅರ್ಜುನ, ರಸೋನ, ಈರುಳ್ಳಿ, ಬೆಳ್ಳುಳ್ಳಿ, ಈ ಔಷಧಿಗಳನ್ನ ಸೇವನೆ ಮಾಡ್ತಾ ಇದ್ರೆ, ಕರಿಮೆಣಸು, ಸಾಸಿವೆ, ಇದನ್ನ ಎಚ್ಚೆತ್ತವಾಗಿ ಉಪಯೋಗ ಮಾಡ್ತಾ ಇದ್ರೆ ಈ ತೊಂದರೆಗಳು ಬಂದ್ ನಿವಾರಣೆ ಆಗುತ್ತೆ. ಅರ್ಜುನ ಅಂತ ಒಂದು ಔಷಧಿ, ಅರ್ಜುನ ಎಲ್ಲ ಕಡೆ ಸಿಗುತ್ತೆ. ಆ ಅರ್ಜುನ ಔಷಧಿ ಆಗಾಗ ಒಂದೊಂದ್ಸಲಿ ನಾವು ಕಾಫಿ ಕುಡ್ದಂಗೆ ಕುಡಿದ್ರೆ ಅದಕ್ಕೂ ಭಾರಿ ಒಳ್ಳೇದಾಗುತ್ತೆ, ಬ್ಲಾಕೇಜ್ ಹೋಗುತ್ತೆ. ಈ ನಾವು ಏನೇ ಹೇಳಿದ್ರು ಅವರಿಗೆ ಚಹಾ ಬೇಕು ಮತ್ತೊಂದು ಬೇಕು ಅಂತಾರೆ. ಇದನ್ ಕುಡೀರಿ ಅಂದ್ರೆ ಕುಡಿಯಲ್ಲ. ಯಾಕಂದ್ರೆ ಹಳೇ ನಮ್ಮ ಹಳೇ ಕನ್ನಡದಲ್ಲಿ ಇದ್ದಂತಹ ನಾವು ಮಲೆನಾಡಿನ ಪದ್ಧತಿ ಇವತ್ತು ಮಾಯ ಆಗ್ತಾ ಇದೆ. ಯಾಕಂದ್ರೆ ಎಲ್ಲರಿಗೂ ಈಗ ಕಾಫಿ ಟಿಫನ್ ಬೇಕು, ಕಷಾಯ ಬೇಡ ಯಾರು. ಆ ಕಷಾಯ ಕುಡಿದಷ್ಟು ಒಳ್ಳೇದು. ಇವತ್ತು ಸಹ ಕೊಲ್ಲಂ ಕೊಲ್ಲೂರು ಮೂಕಾಂಬಿಕೆ ದೇವಿಗೆ ರಾತ್ರಿ ನೈವೇದ್ಯ ಎಲ್ಲ ಆಗಿ ಪೂಜೆ ಆದ್ಮೇಲೆ ಕಷಾಯನೇ ಕುಡುದು, ಅದು ಕಷಾಯ. ಆ ಕಷಾಯ ಕುಡಿದ್ರೆ ರಾತ್ರಿ ಎಲ್ಲ ಆರಾಮ ಇರ್ತದೆ, ಬೆಳಿಗ್ಗೆ ಸರಿ ಇರ್ತದೆ. ದೇವರು ನಾವು ಒಪ್ಲೇಬೇಕು, ದೇವರನ್ನ ನಂಬಲೇಬೇಕು, ನಾವು ನಂಬಬೇಕು. ಇಲ್ಲ ಅಂದ್ರೆ ನಮಗದು ಮುಕ್ತಿ ಸಿಗೋದಿಲ್ಲ. ಅದರಲ್ಲಿ ಅರ್ಜುನ, ಸರ್ಪಗಂಧ, ರಸೋನ, ಕಮಲ ಮತ್ತೆಲ್ಲ ಔಷಧಿಗಳು ಸಿಗುತ್ತೆ. ಅದನ್ನ ಮಾಡ್ತಾ ಬಂದ್ರೆ ಒಂದೊಂದೊಂದೊಂದು ಔಷಧಿನಲ್ಲಿ ಗುಣಮುಕ್ತರಾಗ್ತಾರೆ.
ಬಹಳ ವಿಸ್ತೃತವಾಗಿ ನೀವು ಮಾಹಿತಿ ನೀಡ್ತಾ ಇದ್ದೀರಾ. ನಮ್ಮ ಹಳ್ಳಿ ಒಳಗಂತಾರ ಈಗ ಹೃದಯದ ತೊಂದರೆ ಇತ್ತಂದ್ರೆ ಬ್ಲಾಕ್ ಗಳನ್ನು ಕರಗಿಸ್ಬೇಕು ಅಂದ್ರೆ ಆ ಬೆಳ್ಳುಳ್ಳಿ ಬಹಳ ಒಳ್ಳೇದು. ಆ ಜವಾರಿ ಬೆಳ್ಳುಳ್ಳಿನ ತಗೊಂಡ್ರೆ ಅದು ಒಂದಿಷ್ಟು ದೃಷ್ಟಾಂತಗಳಿದೆ. ಈಗ ಓಪನ್ ಹಾರ್ಟ್ ಸರ್ಜರಿ ಮಾಡಂತ ಸಜೆಸ್ಟ್ ಮಾಡಿದವರು ಒಂದ್ ತಿಂಗಳು ದೇಡ್ ತಿಂಗಳು ಬೆಳ್ಳುಳ್ಳಿ ತಗೊಂಡ ನಂತರ ಅವ್ರದ್ದು ಈ ಬ್ಲಾಕ್ ಗಳ ಮಾಯ ಆಗಿರುವಂತಹ ಒಂದು ಪ್ರಸಂಗಗಳನ್ನ ನಾವು ನೋಡಿದೀವಿ. ನಮ್ ಜನ ಅದನ್ನ ಹೇಳ್ತಾರೆ. ಇದು ಸತ್ಯನಾ?
ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಅದ್ ಹೇಗೆ, ಅದನ್ನ ಹೇಗೆ ತಾವು ಪುಷ್ಟೀಕರಿಸ್ತೀರಿ? ಬೆಳ್ಳುಳ್ಳಿಯಿಂದ ಹೇಗೆ ಬ್ಲಾಕ್ ಕರಗುತ್ತೆ?
ಇದು ಬೆಳ್ಳುಳ್ಳಿಯಲ್ಲಿ ಬರೀ ಬ್ಲಾಕ್ ಅಲ್ಲ, ಕ್ಯಾನ್ಸರ್ ಸಹ ನಿವಾರಣೆ ಆಗತ್ತೆ. ಫಸ್ಟ್ ಹೇಳ್ಬೇಕಾಗಿದ್ದು ಪ್ರಪಂಚದಲ್ಲಿ ಕ್ಯಾನ್ಸರ್ ನಿವಾರಣೆ ಆಗ್ಬೇಕಾದ್ರೆ ಬೆಳ್ಳುಳ್ಳಿಯ ಮೂಲ ಕಾರಣ. ಬೆಳ್ಳುಳ್ಳಿ ನೀವು ತಿಂತಾ ಬಂದ್ರೆ, ಅದರಲ್ಲಿ ನಾನು ಉಡುಪಿಯವನು, ಸೌತ್ ಕೇರಳದ, ನಮ್ಮಲ್ಲಿ ಅನ್ನಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ತಾರೆ. ಆ ಒಗ್ಗರಣೆ ತಿಂತಾ ಬಂದ್ರೆ ಇನ್ನೂ ಒಳ್ಳೇದು. ಒಗ್ಗರಣೆ ಹೆಚ್ಚಾಗಿ ರಾವ ಒಗ್ಗರಣೆ ಜಾಸ್ತಿ ಇದ್ದಷ್ಟು ಸ್ವಲ್ಪ ಫ್ರೈ ಮಾಡಿ ತಿಂದ್ರೆ ಅದೆಲ್ಲ ಒಳ್ಳೇದು. ನೀವು ಕಾಯಿ ಪಲ್ಯಗೆ ಅದೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವರೆಲ್ಲ ಮಿಕ್ಸೇ ಮಾಡಲ್ಲ, ಜೈನರು ಅದಕ್ಕೂ ಮಿಕ್ಸ್ ಮಾಡಲ್ಲ, ಅವರಿಗೆಲ್ಲ ತೊಂದರೆ ಜಾಸ್ತಿ ಆಗುತ್ತೆ. ಆಮೇಲೆ ಕ್ಯಾನ್ಸರ್ ಬಂದ್ರು ನಿವಾರಣೆ ಆಗುವಂತ ಔಷಧಿ ಶುಂಠಿ ಬೆಳ್ಳುಳ್ಳಿಗಿದೆ. ಶುಂಠಿ ಬೆಳ್ಳುಳ್ಳಿಗೆ ಎಲ್ಲ ಕಾಯಿಲೆಗೂ ಸೂತ್ರಧಾರರು ಅವರೇ. ಬೆಳ್ಳುಳ್ಳಿನ ತಿನ್ನುವಂತ ಪ್ರಯತ್ನ ಎಲ್ಲಾ ತರಲ್ಲೂ ಮಾಡಿ. ಆಮೇಲೆ ರೆಡಿಮೇಡ್ ಅಂಗಡಿನಲ್ಲೂ ತರಬೇಡಿ. ಪೇಸ್ಟ್ ಬೇಕಾದ್ರೆ ನೀವೇ ಮಾಡಿ ಮಾಡಿ. ಬೇರೆ ಪೇಸ್ಟ್ ಆದ್ರೆ ಅದು ಬೋಗಸ್ ಪೇಸ್ಟ್ ಅಂತ ನಾವ್ ಹೇಳ್ತೀವಿ.
ಡಾಕ್ಟರ್ ವಿ ಅಶೋಕ್ ಕುಮಾರ್ ಅವರು ಇವತ್ತ ಹೃದಯ ರೋಗದ ಜೊತೆಗೆ ವೆರಿಕೋಸ್ ವೇನ್ಸ್, ಅದು ಒಂದು ವೆರಿಕೋಸ್ ವೇನ್ಸ್ ಅಂದ್ರೆ ಅದನ್ನ ಆಪರೇಷನ್ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಭಯ, ಆಮೇಲೆ ಅದರಿಂದ ರಿಯಾಕ್ಷನ್ಸ್ ಆಗೋ ಸಾಧ್ಯತೆ ಇದೆ, ರಕ್ತನಾಳ ಒಡೆದು ರಕ್ತ ಹೊರಗೆ ಹೋಗೋ ಸಾಧ್ಯತೆ ಇದೆ. ಈ ವೆರಿಕೋಸ್ ವೇನ್ಸ್ ಬರ್ಲಿಕ್ಕೆ ಏನ್ ಕಾರಣ? ಅವುಗಳಿಗೆ ಈ ಆಪರೇಷನ್ ಪರಿಹಾರ ಅಥವಾ ನಿಸರ್ಗದೊಳಗೆ ಸಿಗುವಂತಹ ಈ ಒಂದು ಆಯುರ್ವೇದದಲ್ಲಿ ಅದಕ್ಕೆ ಸೂಕ್ತವಾದ ಪರಿಹಾರ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾಕೆ ಅಂದ್ರೆ ಆಯುರ್ವೇದದಲ್ಲಿ ನಿಮಗೆ ಪ್ರತಿಯೊಂದಕ್ಕೂ ಔಷಧಿ ಇದೆ. ಆದರೆ ಬೇರೆ ಇತರ ಪದ್ಧತಿಗಳಲ್ಲಿ ಆಪರೇಷನ್ ಮಾಡಬೇಕು ಅಂದ್ರಲ್ಲ, ಅದು ಮಾಡೋದು ಬೇಡ, ಮಾಡಬಾರದು. ಗಂಟಲ್ಲಿ ಬ್ಲಾಕೇಜ್ ಇರೋದನ್ನ ಕರಗಿಸೋದಿಕ್ಕೆ ಅರ್ಜುನ, ಸರ್ಪಗಂಧ, ರಸೋನ ಅಂತ ಹೇಳಿದೆ. ನಮ್ಮ ಔಷಧಿ ಕುಡಿದ್ರೆ ಸಂಪೂರ್ಣ ಗುಣ ಆಗುತ್ತೆ. ಅದು ಬಿಟ್ಟು ಬೇರೆ ಕಡೆ ಹೋದ್ರೆ ಆ ನರನ ತೆಗೆದಾಕಿ ಇಲ್ಲ ಬರ್ನ್ ಮಾಡಿ ಬಿಸಾಕ್ತಾರೆ. ಇನ್ನು ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಮತ್ತೊಂದು ನರ ತೊಂದರೆ ಆಗುತ್ತೆ, ಆ ನರನ್ನು ಕಿತ್ತಾಕ್ತಾರೆ, ನಂತರ ನಡಿಲಿಕ್ಕೆ ಆಗ. ಹಾಗಾಗಿ ಆಲೋಪತಿನಲ್ಲಿ ಯಾವುದೋ ಲೇಸರ್ ಟ್ರೀಟ್ಮೆಂಟ್ ಅಥವಾ ಆಪರೇಷನ್ ಅಗತ್ಯ ಇಲ್ಲ. ನಮ್ಮ ಔಷಧಿ ಕುಡಿದ್ರೆ ಸಂಪೂರ್ಣ ಗುಣ. ಸ್ಪೈನಲ್ ಕಾರ್ಡ್ ಅದು ಬ್ಲಾಕೇಜ್. ಸ್ಪೈನಲ್ ಕಾರ್ಡ್ ಅಲ್ಲಿ ಏನಾಗುತ್ತೆ, ಸೊಂಟ ಜಾರಿ ಬಿದ್ದಾಗ ಸೊಂಟದಲ್ಲಿ ನೋವಾಗುತ್ತೆ, ಜಾಮ್ ಆಗುತ್ತೆ. L one, L two, L three, L four ಅಂತ ಏನ್ ಹೇಳ್ತೀವಿ ಅದು ಜಾಮ್ ಆಗುತ್ತೆ. ಆ ಜಾಮ್ ಆದಾಗ ಬ್ಲಾಕೇಜ್ ಆಗುತ್ತೆ, ನರ ಒತ್ತುತ್ತೆ. ಆ ನರ ಒತ್ತಾಗ ಅದು ಬ್ಲಾಕೇಜ್. ಆ ಬ್ಲಾಕೇಜ್ ಆದಾಗ ನೋವು ಶುರು ಆಗುತ್ತೆ. ಅದೇ ಔಷಧಿ ನಮ್ಮ ಔಷಧಿ Nisarga heart and varicose vein ಅಂತ ಕೇರಳ ನಾವು ಹೇಳ್ತೀವಿ, ಅದನ್ನ ಕುಡಿತಾ ಬಂದ್ರೆ ಸಂಪೂರ್ಣ ಗುಣ.
ನಮ್ಮ ಗೃಹಿಣಿಯೇ ಒಬ್ಬ ವೈದ್ಯ, ಅಡಿಗೆ ಮನೆಯೇ ಒಂದು ಔಷಧಾಲಯ ಅನ್ನೋ ಒಂದು ಕಲ್ಪನೆ ಆವಾಗಿನ ಕಾಲದಾಗಿತ್ತು. ಈಗ ನಿಧಾನವಾಗಿ ಆ ಕಲ್ಪನೆ ದೂರ ಆಗ್ತಾ ಆಯುರ್ವೇದದಿಂದ ಜನ ದೂರ ಆಗ್ತಾ ಇದೆ. ಅತಿ ಕಡಿಮೆ ಖರ್ಚಿನಲ್ಲೇ ಕೂಡ ನಮಗೆ ಒಂದು ಎಲ್ಲಾ ಒಂದು ರೋಗಗಳಿಗೆ ಮದ್ದು ಇರುವಂತಹ ಈ ಆಯುರ್ವೇದವನ್ನ ನಾವು ಏಕೆ ಇದನ್ನು ಜನಜನಿತ ಮಾಡಬೇಕು? ಇದರ ಅವಶ್ಯಕತೆ ಎಷ್ಟಿದೆ?
ನಾನು ಹೇಳುವಂತದ್ದು ಕೆಲವರಿಗೆ ತೊಂದರೆ ಆಗೋದು, ಕೆಲವರಿಗೆ ತೊಂದರೆ ಆಗ್ಲಿಕ್ಕಿಲ್ಲ, ನನ್ಗೆ ಗೊತ್ತಿಲ್ಲ. ಆದ್ರೂ ಹೇಳ್ತೀನಿ, ಮಾತ್ರೆಗಳಿಗೆ ಎಲ್ಲದಕ್ಕೂ ಕಾಲು ನೋವು ಗಂಟು ನೋವಿಗೆ ಈ ಮಾತ್ರೆ, ಈ ಔಷಧಿ, ಈ ಆಯಿಲ್ ಅಂತಾರೆ ವಿನಃ ಪರ್ಮನೆಂಟ್ ಕ್ಯೂರ್ ಇಲ್ಲ. ಅದೇ ಆಯುರ್ವೇದದಲ್ಲಿ ಪರ್ಮನೆಂಟ್ ಕ್ಯೂರ್ ಇದೆ. ಮೊಂಡಿಕಾಲ್ ನೋವಿಗೆ ಚೇಪೆಕಾಯಿ ರಸನ ತೆಗೆದು ಹಚ್ಚಿದ್ರೆ ಗುಣ ಆಗುತ್ತೆ, ಹಚ್ಚಬೇಕು, ಮಾಡಿ ಹಚ್ಚಿದ್ರೆ ಆಗುತ್ತೆ. ಅದೇ ರೀತಿ ಪ್ರತಿಯೊಂದು ಇದು ರೋಗಗಳಿಗೂ ನಿಮಗೆ ಇದಿದೆ. ಆದರೆ ಆಲೋಪತಿನಲ್ಲಿ ಏನಿಲ್ಲ, ಒಂದು ಮಾತ್ರೆ ತಗೊಂಡ್ರೆ ಎರಡು ಮಾತ್ರೆ ಬರೀಬೇಕು, ಎರಡು ಮಾತ್ರೆ ಬಂದು ನಾಲ್ಕು ಮಾತ್ರೆ ಬರೀತಾರೆ, ನಾಲ್ಕು ಮಾತ್ರೆ ಎಂಟು ಮಾತ್ರೆ ನಿಮಗೆ ದಿನನಿತ್ಯ ಟಿಫನ್ ಕೊಡ್ತಾರೆ. ಆ ರೀತಿ ಆಗುತ್ತೆ, ಅದು ಯಾವುದು ಬೇಕಾಗಿಲ್ಲ. ಕಷಾಯ ಕುಡಿತಾ ಬಂದ್ರೆ ನೀವು ಮಾಡೋ ಮನೆಯಲ್ಲೇ ಮಾಡುವಂತ ರಸಂ ಅಂತೀವಲ್ಲ, ಆ ರಸಮ್ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಹಾಕಿ ಕುಡಿದು ತಿಂದ್ರೆ ಭಾರಿ ಆರೋಗ್ಯ ಸಿಗುತ್ತೆ. ಅದರಲ್ಲೇ ಬ್ಲಾಕೇಜ್ ಹೋಗಿ ನಿಧಾನವಾಗಿ ಹೋಗುತ್ತೆ.
ಡಾಕ್ಟರ್ ವಿ ಅಶೋಕ್ ಕುಮಾರ್ ಅವರೇ, ಬಹಳ ಸಂತೋಷ. ತಮ್ಮದು ನಿಸರ್ಗ ಆಯುರ್ವೇದಿಕ್ ಸೆಂಟರ್ ಔಷಧಾಲಯ ಇದೆ. ಇದರ ಮೂಲಕ ಇವತ್ತು ಸಾಕಷ್ಟು ಜನ ಹೃದಯಕ್ಕೆ ದಿವ್ಯ ಔಷಧವನ್ನು ಪಡಿತಾ ಇದ್ದಾರೆ ಮತ್ತು ಅವರು ಬಹಳ ವಿಶ್ವಾಸದಿಂದ ತಮ್ಮ ಹತ್ರ ಬಂದು ತಮಗೆ ಆರಾಮಾಗಿದ್ದನ್ನು ಕೂಡ ಹೇಳ್ಕೊಳ್ತಾ ಇದ್ದಾರೆ. ಅದನ್ನ ತಾವು ಸಿದ್ಧ ಮಾಡಿ ತೋರಿಸಿದ್ರೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಜನರಿಗೆ ಒಂದು ಎರಡು ಕಿವಿ ಮಾತುಗಳು.
ಅರವತ್ತೈವತ್ತು ವರ್ಷ ಆದ ನಂತರ ಪ್ರತಿಯೊಬ್ಬರು ವಾಕಿಂಗ್ ಮಾಡೋದು ಭಾರಿ ಒಳ್ಳೇದು, ಯೋಗ ಮಾಡೋದು ಇನ್ನೂ ಒಳ್ಳೇದು. ಇದನ್ನು ಮಾಡ್ತಾ ಬಂದ್ರೆ ನಿಮ್ಮ ಆರೋಗ್ಯ ಸ್ಥಿತಿ ನಿಮಗೆ ಗೊತ್ತಾಗ್ತದೆ. ಆಮೇಲೆ ಟೈಮ್ ಟು ಟೈಮ್ ಮಲಗೋದು ಮತ್ತೆ ಎದ್ದೇಳೋದು ಅದನ್ನ ಅಭ್ಯಾಸ ಮಾಡಿ. ತಣ್ಣೀರು ಅಥವಾ ಬಿಸಿ ನೀರು ಯಾವ್ದ್ರಲ್ಲಾದ್ರೂ ನೀವು ಸ್ನಾನ ಮಾಡಿ, ದೇವ್ರ ಪೂಜೆ ಎಂತದಾದ್ರೂ ಮಾಡಿ, ಯಾವ್ದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಬಟ್ ಅದೆಲ್ಲ ಮಾಡುವ ಕರ್ಮಗಳು ಬಂದಾಗ ಪ್ರತಿನಿತ್ಯ ನಾವು ಹಳಬರ ಹಳೇ ಪದ್ಧತಿ ನಾವೀಗ ಮರುಕಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಮಾಡಿದಾಗ ಸರಿ ಹೋಗುತ್ತೆ. ನಾವು ಎಂಟು ಗಂಟೆಗೆ ಎದ್ದೇಳೋದು, ಮಕ್ಕಳೆಲ್ಲ ಹತ್ತು ಗಂಟೆಗೆ ಎದ್ದೇಳೋದು, ಇವತ್ತು ಸಂಡೇ ಮಧ್ಯಾಹ್ನ ಎರಡು ಗಂಟೆಗೆ ಎದ್ದೇಳೋದು, ಅದೆಲ್ಲ ಅಭ್ಯಾಸ ಇದೆಯಲ್ಲ, ಆ ಅಭ್ಯಾಸ ಎಲ್ಲ ಇವಾಗ ಕೆಡ್ತಾ ಬಂದು ತೊಂದರೆಗಳು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಜೀವನ ಶೈಲಿನೇ ಬದಲಾಯಿತು. ಅದೇ ಪಿಕ್ಚರ್ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂದ್ರೆ ಜನ ಬೇಗ ಬೇಗ ಹೋಗಿ ಮಾಡ್ತಾರೆ. ಊಟ ಮಾಡೋನು ಊಟ ಮಾಡಲ್ಲ, ಊಟದ ಟೈಮ್ ನಿಯಮಿತ ಇಲ್ಲ. ಶಾಲಾ ಕಾಲೇಜುಗಳಲ್ಲಿ ಏನಂತ ಹೇಳಿದರೆ ಹನ್ನೆರಡು ಗಂಟೆ ಊಟ ಅಂದ್ರೆ ಹನ್ನೆರಡು ಗಂಟೆ ಊಟ, ಮಧ್ಯಾಹ್ನ ಟಿಫನ್ ಎಂಟು ಗಂಟೆ ಅಂದ್ರೆ ಎಂಟು ಗಂಟೆ ಊಟ. ಅದನ್ನ ಪದ್ಧತಿ ಮಾಡಿದ್ರೆ ಚೆನ್ನಾಗಿರೋದು. ಈಗ ಪದ್ಧತಿ ತಿನ್ನೋದೇ ಇಲ್ಲ. ಪಿಜ್ಜಾ ಬೇಕು, ಬರ್ಗರ್ ಬೇಕು, ಅದು ಬೇಕು, ಕೇಕ್ ಬಿಸ್ಕೆಟ್ ಬೇಕು ಅಂತ ಹೇಳಿದಾಗ ಮಗು ಕ್ರಮೇಣ ಬೆಳೀತಾ ಬೆಳೀತಾ ಅದು ತೊಂದರೆ ಜಾಸ್ತಿ ಆಗುತ್ತೆ. ಹ್ಯೂಮನ್ ಬಾಡಿನಲ್ಲಿ ಶಕ್ತಿನೇ ಕಳ್ಕೊಂಡು ಅದು ಯಾವಾಗ ಅವರಿಗೆ ಮದುವೆಗಳಾದಾಗ ತೊಂದರೆ ಜಾಸ್ತಿ. ಹಾಗಾಗಿ ಅದನ್ನ ಬಿಟ್ಟು ತಾಯಂದ್ರು ಏನ್ ಹೇಳ್ಕೊಡ್ತಾ ಇದಾರೆ ಅದನ್ನೇ ತಿನ್ಸಿ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಕಾಯಿ ಪಲ್ಯಕ್ಕೆ ತಿನ್ಸಿ, ಗಂಡು ಮಕ್ಕಳಿಗೆ ಪೌಷ್ಟಿಕಾಂಶ ಚೆನ್ನಾಗಿ ಕೊಡಿ, ಆಟ ಆಡ್ಲಿ. ಒಂದು ಸ್ಟೇಜ್ ಹನ್ನೆರಡು ಹದಿನೈದು ವರ್ಷ ಇಪ್ಪತ್ತು ವರ್ಷ ಬರೋವರೆಗೂ ಮಾಡಿದ್ರೆ ಮುಂದಿನ ನಲವತ್ತು ವರ್ಷದಲ್ಲಿ ಚೆನ್ನಾಗಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಬಹಳ ಆರೋಗ್ಯವಾಗಿ ಇರಬೇಕು ಅಂತ ನನ್ನ ಅನಿಸಿಕೆ.
ಬಹಳ ಸಂತೋಷ ಡಾಕ್ಟರ್ ವಿ ಅಶೋಕ್ ಕುಮಾರ್ ಅವರೇ, ತಮ್ಮ ಒಂದು ವಿಸ್ತೃತವಾದ ಅನುಭವ ಹಿನ್ನೆಲೆಯೊಳಗೆ ಮೂವತ್ತಾರು ಮೂವತ್ತೆಂಟು ವರ್ಷಗಳು ತಾವು ಸಾಕಷ್ಟು ಕಷ್ಟಪಟ್ಟು ಒಂದು ಸವಾಲುಗಳನ್ನು ಎದುರಿಸಿ ಒಂದು ಉತ್ತಮವಾದ ನೈಸರ್ಗಿಕ ಆಯುರ್ವೇದ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ. ಇದರ ವಿಳಾಸವನ್ನ ನಮ್ಮ ಜನರಿಗೆ ಹೇಳಿ, ಆಮೇಲೆ ತಮ್ಮನ್ನು ಹೇಗೆ ಸಂಪರ್ಕಿಸಬೇಕು.
ನಿಸರ್ಗ ಆಯುರ್ವೇದಿಕ್ ಅಂದ್ರೆ ಮೆರಿಕಲ್ ಸ್ವೇನ್ ಅಂತ ಒಂದು ಔಷಧಿ ಕುಡಿದ್ರೆ ನಿಮ್ಮ ಇಡೀ ಶರೀರ ಚೇಂಜ್ ಆಗುತ್ತೆ. ಅದು ಒಂದು ಕುಡಿತಾ ಕುಡಿತಾ ನಿಮ್ಗೆ ಅನುಭವ ಗೊತ್ತಾಗುತ್ತೆ. ನಾನು ಇರುವುದೆಲ್ಲಿ ಅಂದ್ರೆ Nisarga Ayurvedic Medicine Research Centre, Wilson Garden. Google map ಹಾಕೊಂಡ್ರೆ ಬರುತ್ತೆ. ಅದರಲ್ಲಿ ಈಗಾಗಲೇ ಲಕ್ಷಾಂತರ ಜನ ಚೆನ್ನಾಗಿ ಅನು ಅನುಕೂಲ ಆಗಿದೆ. ನಾನು ಹಣಕ್ಕಾಗಿ ಕೂತಿಲ್ಲ, ಸೇವೆಗಾಗಿ ಕೂತಿದ್ದೀನಿ. ನನ್ನ ದೂರವಾಣಿ ಸಂಖ್ಯೆ nine eight four five zero seven one six one zero. ಮತ್ತೊಮ್ಮೆ nine eight four five zero seven one six one zero.
Doctor V Ashok Kumar ಅವರೇ, ಬಹಳ ಸಂತೋಷ. ನಿಮಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೀವಿ. ನಿಸರ್ಗ ಆಯುರ್ವೇದಿಕ್ ಸೆಂಟರ್ ನ ಫೌಂಡರ್ ತಾವು ಬಹಳ ವಿಸ್ತೃತವಾಗಿ ನಮ್ಮ ಜೊತೆ ಇಲ್ಲಿವರೆಗೆ ಮಾತಾಡಿದ್ದೀರಾ. ಲಕ್ಷಾಂತರ ಜನರಿಗೆ ತಾವು ಔಷಧಗಳನ್ನು ನೀಡಿದ್ದೀರಾ. ತಮ್ಮ ಒಂದು ಯಶಸ್ವಿ ಸೂತ್ರ ಏನಿದೆ ಅಲ್ಲ, ಇದು ಬಹಳ ಜನರ ಒಂದು ಆರೋಗ್ಯಕ್ಕೆ ಸಹಕಾರಿಯಾಗಿದೆ. ಆರೋಗ್ಯವನ್ನು ಕಾಪಾಡಿಕೊಂಡು ಅವರು ನಳನಳುತ್ತಾ ಜೀವನವನ್ನ ನಿರ್ವಹಿಸ್ತಾ ಇದ್ದಾರೆ. ಉತ್ತಮ ಆರೋಗ್ಯಯುತವಾದ ಹೃದಯದೊಂದಿಗೆ ತಮ್ಮ ಜೀವನವನ್ನ ಕಳೀತಾ ಇದ್ದಾರೆ. ಇನ್ನು ಹೆಚ್ಚು ಹೆಚ್ಚು ಜನ ತಮ್ಮನ್ನು ಸಂಪರ್ಕಿಸಿ ಉತ್ತಮವಾದ ಹೃದಯವನ್ನು ಹೊಂದಿ ಅತ್ಯುತ್ತಮವಾದ ಆರೋಗ್ಯವನ್ನ ಇಟ್ಕೊಂಡು ತಮ್ಮ ಜೀವನವನ್ನ ಯಶಸ್ವಿಗೊಳಿಸಿಕೊಳ್ಳಿ ಅಂತ ಹೇಳಿ ಹಾರೈಸ್ತಾ ನಮ್ಮೆಲ್ಲ ಆತ್ಮೀಯ ಕೇಳುವ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.
ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಕೇಳಿದಿರಿ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ಇದುವರೆಗೂ ವೆರಿಕೋಸ್ ವೇನ್ಸ್ ಹಾಗೂ ಹೃದಯದ ಬ್ಲಾಕ್ಗಳಿಗೆ ಆಯುರ್ವೇದದ ಚಿಕಿತ್ಸೆ ಈ ಕುರಿತು ಡಾಕ್ಟರ್ ವಿ ಅಶೋಕಕುಮಾರ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಶರಣಬಸವ ಚೋಳೀನ್. ಕಾರ್ಯಕ್ರಮ ಪ್ರಸ್ತುತಿ ಮಂಜುಳಾ ಪುರಾಣಿಕ್. ಪ್ರಸ್ತುತಿ ನೆರವು ಉಷಾ ಕುಲಕರ್ಣಿ. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಆಕಾಶವಾಣಿ ಧಾರವಾಡ ಕೇಂದ್ರದ ಕೊಡುಗೆ.